Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಪ್ರತಿರೋಧ ಒಂದು ಕಲೆಯಾಗಿದ್ರೆ ಆ ಕಲೆಗೆ ಸುಲ್ತಾನ ಅಲಿ ಖಮೇನಿ, ಇರಾನಿನ supreme leader Ayatollah Ali Khamenei. America ಮತ್ತು ಇಸ್ರೇಲ್ ಎಂಬ ದೈತ್ಯ ಶಕ್ತಿಗಳ ಆಕ್ರಮಣಕ್ಕೆ ಪ್ರತಿರೋಧ ಒಡ್ಡಿ ಹೋರಾಟದಲ್ಲಿ ಮೇಲುಗೈ ಪಡೆದು ಇಸ್ರೇಲ್ ಮತ್ತು ಅಮೆರಿಕವನ್ನೇ ಹಿಮ್ಮೆಟ್ಟಿಸಿದ ಇರಾನಿನ ಸರ್ವೋಚ್ಚ ನಾಯಕ ಆಯತುಲ್ಲಾ ಅಲಿ ಖಮೇನಿ ಈಗ ಜಾಗತಿಕ ಪ್ರತಿರೋಧಕ್ಕೆ ಹೊಸ ಐಕಾನ್ ಆಗಿ ಉದಯಿಸಿದ್ದಾರೆ. ಜಾಗತಿಕ ಪ್ರತಿರೋಧಕ್ಕೆ ಈವರೆಗೆ ಒಬ್ಬ ಮಹಾನ್ ವ್ಯಕ್ತಿ ಐಕಾನ್ ಆಗಿದ್ರು, ಅವರು ಚೆ ಗೆವೇರಾ. ಅಮೆರಿಕದ ಸಾಮ್ರಾಜ್ಯಶಾಹಿಯ ವಿರುದ್ಧ ರಾಜ್ಯರಹಿತ ಹೋರಾಟ ಮಾಡಿ ಮಡಿದಿದ್ದ ಚೆ ಗೆವೇರಾ ಈಗಲೂ ಜಾಗತಿಕ ಪ್ರತಿರೋಧದ ಐಕಾನ್ ಆಗಿದ್ದಾರೆ. ಹಾಗೆ ನಮ್ಮ ಭಾರತದ ಶ್ರೇಷ್ಠ ಪುತ್ರ ಭಗತ್ ಸಿಂಗ್ ಕೂಡ ಪ್ರತಿರೋಧಕ್ಕೆ ಐಕಾನ್ ಆದವರು. ಈಗ ಇರಾನಿನ ಖಮೇನಿ ಕೂಡ ಆ ಸಾಲಿಗೆ ಸೇರಿದ್ದಾರೆ. ಇರಾನ್ ವಿರುದ್ಧ ದಾಳಿಗೆ ನಿಂತಿದ್ದ ಇಸ್ರೇಲ್ ಮತ್ತು ಅಮೆರಿಕ ಇರಾನನ್ನ ಸರ್ವನಾಶ ಮಾಡ್ತೀವಿ ಅಂತ ಗುಡುಗಿದ್ರು. ಆದ್ರೆ ಈಗ ಅವರು ತೆಪ್ಪಗಾಗಿದ್ದಾರೆ. ಇರಾನ್ ಎಂಬ ಪುಟ್ಟ ರಾಷ್ಟ್ರದ ದಿಟ್ಟ ಪ್ರತಿರೋಧಕ್ಕೆ ಕಂಗಾಲಾದ ಇಸ್ರೇಲ್ ಮತ್ತು ಅಮೆರಿಕ ಯುದ್ಧ ರಣರಂಗದಿಂದಲೇ ಹಿಂದೆ ಸರಿದಿದೆ. ಇರಾನನ್ನ ಸರ್ವನಾಶ ಮಾಡಲು ಬಂದವರು 12 ದಿನಕ್ಕೆ ಬಸವಳಿದು ಹೋಗಿದ್ದಾರೆ. ಯಾವಾಗ ಟ್ರಂಪ್ ಕದನ ವಿರಾಮ ಅಂದ್ರೋ ಆಗ್ಲೇ ಇರಾನ್ ಯುದ್ಧದಲ್ಲಿ ಗೆಲ್ತು ಅಂತ ಅರ್ಥ. ಖಮೇನಿಗೆ ಅಮೆರಿಕ ಹೇಳ್ತು ಷರತ್ತುರಹಿತವಾಗಿ ಸರೆಂಡರ್ ಆಗ್ಬೇಕು ಅಂತ. ಇರಾನಿನ ಸರ್ವೋಚ್ಚ ನಾಯಕನನ್ನ ಮುಗಿಸಿ ಬಿಡ್ತೇವೆ ಅಂತಾನೂ ಅಮೆರಿಕ ಮತ್ತು ಇಸ್ರೇಲ್ ಘೋಷಿಸಿತ್ತು. ಆದ್ರೆ ಖಮೇನಿಯ ಒಂದು ರೋಮವನ್ನು ಅಲ್ಲಾಡ್ಸೋಕೆ ಇಸ್ರೇಲ್ ಮತ್ತು ಅಮೆರಿಕ ಕೈಲಿ ಸಾಧ್ಯ ಆಗಿಲ್ಲ. ಸಾಮ್ರಾಜ್ಯಶಾಹಿಗಳ ಯಾವ ಬೆದರಿಕೆಗಳಿಗೂ ಖಮೇನಿ ಬಗ್ಲಿಲ್ಲ, ಜಗ್ಲಿಲ್ಲ. ಬೇಕಿದ್ರೆ ಶಹೀದಾಗ್ಲೂ ರೆಡಿ, ಆದ್ರೆ ಸೆರೆಂಡರ್ ಆಗುವ ಮಾತೇ ಇಲ್ಲ ಅಂದ್ರು. ಕೊನೆ ಉಸಿರಿನ ತನಕ ಹೋರಾಡುವುದಾಗಿ ಶಪಥವನ್ನ ಮಾಡಿದ್ರು. ನೀವು ನಮ್ಮನ್ನ ಮುಟ್ಟಿದ್ರೆ ನಿಮ್ಮನ್ನ ತಟ್ಟಿ ಬಿಡ್ತೀವಿ ಅಂತ ನೇರವಾಗಿ ಇಸ್ರೇಲ್ ಮತ್ತು ಅಮೆರಿಕಾಗೆ ತಿರುಗೇಟನ್ನ ಕೊಟ್ರು. ನಾನು ಶಹೀದಾದ್ರೂ ನಮ್ಮ ಸಮರ ನಿಲ್ಲೋದಿಲ್ಲ ಎಂಬ ಸಂದೇಶವನ್ನ ರವಾನಿಸಿದ್ರು. ಖಮೇನಿ ಕೇವಲ ಡೈಲಾಗ್ ಮಾತ್ರ ಹೊಡೆದಿದ್ದಲ್ಲ, ಅದನ್ನ ಮಾಡಿಯೂ ತೋರಿಸಿದ್ರು. ಇಸ್ರೇಲ್ಗೆ ಯಾವತ್ತೂ ಮರೆಯದ ಪಾಠವನ್ನ ಕಲಿಸಿದ್ರು. ತನ್ನ ಮೇಲೆ ದಾಳಿ ಮಾಡಿದ ಜಿಯೋನಿಸ್ಟರ ಇಸ್ರೇಲನ್ನ ಇದೇ ಖಮೇನಿಯ ಪಡೆ ಧ್ವಂಸ ಮಾಡಿ ಹಾಕ್ತು. ಅಮೆರಿಕ ಯುದ್ಧಕ್ಕೆ ಬಂದು ಇರಾನ್ ಮೇಲೆ ಬಾಂಬ್ ಸುರಿಸಿದಾಗ ಆ ಅಮೆರಿಕದ ನೆಲೆಯ ಮೇಲೂ ಇರಾನ್ ಪ್ರತಿ ದಾಳಿಯನ್ನ ಮಾಡ್ತು. ಯಾವಾಗ ಕತಾರ್ ಮತ್ತು ಇರಾಕಿನಲ್ಲಿರುವ ಅಮೆರಿಕದ ಸೇನಾ ನೆಲೆಗಳ ಮೇಲೆ ಇರಾನ್ ಕ್ಷಿಪಣಿ ದಾಳಿ ಮಾಡ್ತೋ ಅಮೆರಿಕಾಗೂ ಬಿಸಿ ಮುಟ್ಟಿತ್ತು.
ತಕ್ಷಣ ಅಮೆರಿಕ ಅಧ್ಯಕ್ಷ ಟ್ರಂಪ್ ಇಸ್ರೇಲ್ ಮತ್ತು ಇರಾನ್ ನಡುವೆ ಕದನ ವಿರಾಮವನ್ನ ಘೋಷಿಸಿದ್ದಾರೆ. ಬಹುಶಃ ಇರಾನ್ ಜೊತೆ ಸಂಘರ್ಷಕ್ಕೆ ನಿಂತ್ರೆ ಮಧ್ಯಪ್ರಾಚ್ಯದ ತನ್ನೆಲ್ಲಾ ನೆಲೆಗಳನ್ನ ಕಳೆದುಕೊಳ್ಳಬೇಕಾಗಬಹುದು ಎಂಬ ಭಯ ದೊಡ್ಡನನ್ನ ಕಾಡಿರಬೇಕು. ಮಧ್ಯಪ್ರಾಚ್ಯದಲ್ಲಿರುವ ಅಮೆರಿಕದ ಸೇನಾ ನೆಲೆಗಳನ್ನ ಖಮೇನಿಯ ಪಡೆ ಧ್ವಂಸ ಮಾಡಿಬಿಡುತ್ತೆ ಎಂಬ ಭಯ ದೊಡ್ಡಣ್ಣನಿಗೆ ಕಾಡಿರಲೇಬೇಕು. ಹಾಗಾಗಿ ಟ್ರಂಪ್ ಏಕಾಏಕಿ ಎಲ್ಲರನ್ನೂ ಅಚ್ಚರಿಗೆ ದೂಡಿ ಹಾಕುವಂತೆ ಕದನ ವಿರಾಮ ಘೋಷಿಸಿರುವ ಸಾಧ್ಯತೆ ಇದೆ ಎಂಬ ಚರ್ಚೆಗಳು ನಡೀತಾ ಇದೆ. ಇಲ್ಲಿ ಬಗ್ಗಿದ್ರೆ ಬಗ್ಗಿಸ್ತಾನೆ ಇರ್ತಾರೆ, ಬೆನ್ನು ತೋರಿಸಿದ್ರೆ ಬಾರಿಸ್ತಾನೆ ಇರ್ತಾರೆ, ಅದೇ ಸೆಟ್ಟದು ನಿಂತ್ರೆ ಓಡಿ ಹೋಗ್ತಾರೆ. ಅದೇ ಪ್ರತಿರೋಧ. ಅದನ್ನ ಜಗತ್ತಿಗೆ ತೋರಿಸಿದವರು ಇರಾನಿನ ಖಮೇನಿ. ಇರಾನ್ ತೋರಿಸಿದ ಪ್ರತಿರೋಧಕ್ಕೆ ಅಮೆರಿಕ ಮತ್ತು ಇಸ್ರೇಲೇ ಕಂಗಾಲಾಗಿದೆ. ಆ ಮೂಲಕ ಪ್ರತಿರೋಧ ಎಂದರೇನು ಅಂತ ಜಗತ್ತಿಗೆ ಕಲಿಸಿಕೊಟ್ಟಿದೆ ಇರಾನ್. ಅಮೆರಿಕದ ಮುಂದೆ ಇರಾನ್ ಪುಟ್ಟ ರಾಷ್ಟ್ರ ಇರ್ಬೋದು, ಆದ್ರೆ ಅಮೆರಿಕ ಮತ್ತು ಇಸ್ರೇಲ್ ಎಂಬ ಜಗತ್ತಿನ ಎರಡು ದೈತ್ಯ ಶಕ್ತಿಗಳ ವಿರುದ್ಧ ಹೋರಾಡಿದ ಆ ಪುಟ್ಟ ರಾಷ್ಟ್ರದ ದಿಟ್ಟತನ ಇದೆಯಲ್ಲ, ಅದು ಜಗತ್ತಿಗೆ ಮಾದರಿಯಾಗುವಂಥದ್ದು. ಇರಾನ್ ಹೇಗೆ ಪ್ರತಿರೋಧ ತೋರಿಸ್ತು ಅಂದ್ರೆ 12 ದಿನಗಳ ಯುದ್ಧದಲ್ಲಿ ಇರಾನ್ ಒಂದು ಹೆಜ್ಜೆಯೂ ಹಿಂದೆ ಇಡ್ಲಿಲ್ಲ. ಅದರ ಎದುರಲ್ಲಿ ಇದ್ದಿದ್ದು ಅಮೆರಿಕ ಮತ್ತು ಅದರ ಬಾಲಂಗೋಚಿ ಇಸ್ರೇಲ್. ಅವೆರಡು ಜಗತ್ತಿನ ಪ್ರಬಲ ಸೈನಿಕ ಶಕ್ತಿಗಳು. ಅದರ ಬಳಿ ಇರುವ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಬೇರೆ ಯಾರ ಬಳಿಯೂ ಇಲ್ಲ. ಅಲ್ಲದೆ ಇರಾಕಿನ ಬಳಿ ಅದರ ಡಿಫೆನ್ಸ್ ಸಿಸ್ಟಮ್ ಕೂಡ ಇರಲಿಲ್ಲ. ಇಸ್ರೇಲ್ ಯುದ್ಧಕ್ಕಿಳಿಯುವ ಮೊದಲೇ ಮೋಸದಿಂದ ಇರಾನಿನ ಡಿಫೆನ್ಸ್ ಸಿಸ್ಟಮ್ ಅನ್ನ ಹೊಡೆದು ಹಾಕಿತ್ತು. ಇಲ್ಲಾಂದಿದ್ರೆ ಇಸ್ರೇಲಿನ ಯುದ್ಧ ವಿಮಾನಗಳು ಇರಾನಿನ ಮೇಲೆ ಹಾರಾಡಲು ಸಾಧ್ಯನೇ ಇರ್ತಾ ಇರಲಿಲ್ಲ. ಇರಾನಿಗೆ ಇಷ್ಟೊಂದು ಹಾನಿಯೂ ಆಗ್ತಾ ಇರಲಿಲ್ಲ. ಮೊಸಾದ್ನ ಮೋಸದ ಕಾರ್ಯಾಚರಣೆಯಿಂದಾಗಿ ಇಸ್ರೇಲಿನ ವಿಮಾನಗಳು ಇರಾನ್ ಮೇಲೆ ಹಾರಾಡುವಂತಾಯಿತು. ಡಿಫೆನ್ಸ್ ಸಿಸ್ಟಮ್ ಕೈಕೊಟ್ಟರೂ ಇರಾನ್ ಹಿಂದೇಟು ಹಾಕಲಿಲ್ಲ. ಅದರ ಪ್ರತಿರೋಧ ಸ್ವಲ್ಪವೂ ಕಡಿಮೆಯಾಗಲಿಲ್ಲ. ಇರಾನ್ ತನ್ನ ದೇಶದಿಂದಲೇ ಕ್ಷಿಪಣಿಗಳನ್ನ ಹಾರಿಸಿ ದೂರದ ಇಸ್ರೇಲನ್ನ ಪುಡಿ ಪುಡಿ ಮಾಡಿ ಹಾಕಿದೆ. ಇಸ್ರೇಲ್ ಇತಿಹಾಸದಲ್ಲಿ ಯಾವತ್ತೂ ತಿನ್ನದ ಹೊಡೆತವನ್ನ ಇರಾನ್ ಈ ಬಾರಿ ಕೊಟ್ಟಿದೆ. ಈ ಯುದ್ಧದಲ್ಲಿ ಇಸ್ರೇಲ್ ಮತ್ತು ಇರಾನ್ ಹೇಗೆ ಹೋರಾಡ್ತು ಅಂದ್ರೆ, ಇಸ್ರೇಲ್ ಕೈಲಿ ದೊಣ್ಣೆ ಇತ್ತು, ಇರಾನ್ ಬರೀ ಕೈಲಿ ಇತ್ತು. ಆದ್ರೆ ಇಸ್ರೇಲ್ ಎಷ್ಟು ಪೆಟ್ಟು ಕೊಡ್ತೋ ಅದಕ್ಕಿಂತ ಡಬಲ್ ಪೆಟ್ಟನ್ನ ಇರಾನ್ ಕೂಡ ವಾಪಸ್ ಕೊಟ್ಟಿದೆ. ಇರಾನ್ನಲ್ಲಿ ಇಸ್ರೇಲ್ ಏರ್ ಸ್ಟ್ರೈಕ್ ಮೂಲಕ ಮಾಡಿರುವ ಹೆಚ್ಚಿನ ಹಾನಿಯನ್ನ ಇರಾನಿನ ಮಿಸೈಲ್ಗಳು ಇಸ್ರೇಲ್ನಲ್ಲಿ ಮಾಡಿಟ್ಟಿದೆ. ಹಾಗಾಗಿ ಯುದ್ಧದಲ್ಲಿ ಇರಾನೇ ಮೇಲುಗೈ ಪಡೆದಿದೆ. ಇರಾನನ್ನ ಸರ್ವನಾಶ ಮಾಡ್ತೀವಿ ಎಂದವರೇ ಕೊನೆಗೆ ಅವರ ಬಾಯಲ್ಲೇ ಕದನ ವಿರಾಮವನ್ನ ಘೋಷಿಸಿದ್ದಾರೆ. ಅಂದ್ರೆ ನಿಸ್ಸಂಶಯವಾಗಿಯೂ ಅದು ಇರಾನಿನ ದೊಡ್ಡ ವಿಜಯವೇ ಸರಿ. ಇರಾನನ್ನ ಧ್ವಂಸ ಮಾಡ್ತೀವಿ ಅಂತ ಕೆಲ ದಿನಗಳ ಹಿಂದೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಹೇಳಿದ್ದು, ಟೆಹರಾನಿನ ಜನರೇ ನೀವು ಇರಾನನ್ನ ಬಿಟ್ಟು ಹೋಗಿ ಅಂತಾನು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಅದೇ ಟ್ರಂಪ್ ಅನ್ನ ಇವತ್ತು ಹೇಳ್ತಾರೆ ಗಾಡ್ ಬ್ಲೆಸ್ ಇರಾನ್ ಅಂತ. ಇರಾನಿಗೆ ದೇವರು ಒಳ್ಳೆಯದನ್ನ ಮಾಡಲಿ ಎಂದು ಟ್ರಂಪ್ ಪ್ರಾರ್ಥಿಸಿದ್ದಾರೆ. ಭವಿಷ್ಯದಲ್ಲಿ ಇರಾನ್ ಅಪಾರ ಪ್ರೀತಿ, ಶಾಂತಿ, ಸಮೃದ್ಧಿಯನ್ನ ಕಾಣಲಿದೆ ಅಂತಾನೂ ಟ್ರಂಪ್ ಹೇಳಿದ್ದಾರೆ. ಇರಾನಿನ ಸಾಮರ್ಥ್ಯ, ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನು ಟ್ರಂಪ್ ಹಾಡಿ ಹೊಗಳಿದ್ದಾರೆ. ಇರಾನ್ ಮೇಲೆ ದಾಳಿ ನಿಲ್ಲಿಸಿ ಅಂತ ಟ್ರಂಪ್ ಇಸ್ರೇಲ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆ ಬಳಿಕ ಇರಾನ್ ಮೇಲೆ ಇಸ್ರೇಲ್ ದಾಳಿ ಮಾಡೋದಿಲ್ಲ ಅಂತ ಹೇಳಿದೆ. ಇಸ್ರೇಲ್ ವಿಮಾನಗಳು ವಾಪಸ್ ಹೋಗಿದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗೆ ನಾನು ಇಸ್ರೇಲ್ ವಿಚಾರದಲ್ಲಿ ಖುಷಿಯಾಗಿಲ್ಲ ಅಂತಾನು ಟ್ರಂಪ್ ಪ್ರತಿಕ್ರಿಯಿಸಿದ್ದಾರೆ. ಕತಾರ್ನಲ್ಲಿರುವ ಅಮೆರಿಕ ಸೇನಾ ನೆಲೆಗಳ ಮೇಲೆ ಇರಾನ್ ನಡೆಸಿರುವ ದಾಳಿ ಬಳಿಕ ಟ್ರಂಪ್ ಬಾಯಲ್ಲಿ ಬಂದಿರುವ ಮಾತುಗಳು ಇದು. ಅಮೆರಿಕದ ನೆಲೆಯ ಮೇಲೆ ದಾಳಿಯ ಬಗ್ಗೆ ಪ್ರತಿಕ್ರಿಯಿಸಿದ ಟ್ರಂಪ್, ಇರಾನ್ ಸಿಟ್ಟಲ್ಲಿ ಆ ಕೆಲಸ ಮಾಡಿದೆ, ಅದಕ್ಕಾಗಿ ಇರಾನ್ ಮೇಲೆ ದಾಳಿ ಮಾಡಲ್ಲ ಎಂದಿದ್ದಾರೆ. ಅಂದ್ರೆ ಖಮೇನಿ ಪಡೆಯ ಪ್ರತಿರೋಧಕ್ಕೆ ಮಣಿದು ಅವರು ಯುದ್ಧವನ್ನ ಕೊನೆ ಮಾಡಿದ್ದಾರೆ ಅಂತಾನ ಹೇಳ್ಬೋದು. ಇರಾನಿನ ಶಕ್ತಿ ಮತ್ತು ಸಾಮರ್ಥ್ಯವಾಗಿರುವ ಅಲಿ ಖಮೇನಿಯನ್ನ ಮುಗಿಸಲು ಇಸ್ರೇಲ್ ಮತ್ತು ಅಮೆರಿಕ ಕಳೆದ 30 ವರ್ಷಗಳಿಂದ ಪ್ರಯತ್ನ ಮಾಡ್ತಾನೆ ಇತ್ತು. ಈ ಬಾರಿಯಂತೂ ಮುಗಿಸಿ ಬಿಡೋದೇ ಅಂತ ನಿರ್ಧಾರ ಮಾಡಿದ್ರು. ಆದರೆ ಖಮೇನಿಯನ್ನ ಮುಗಿಸಲು ಜಗತ್ತಿನ ಪ್ರಬಲ ಶಕ್ತಿಗಳಿಗೆ ಈವರೆಗೂ ಸಾಧ್ಯ ಆಗಿಲ್ಲ. ಅದು ಇನ್ಮುಂದೆಯೂ ಸಾಧ್ಯ ಆಗಲ್ಲ ಅಂತ ಕಾಣುತ್ತೆ. ಜಗತ್ತಿನಾದ್ಯಂತ ನರಮೇಧಗಳನ್ನ ನಡೆಸ್ತಾ ಇರುವ ಸಾಮ್ರಾಜ್ಯಶಾಹಿಗಳು ಮತ್ತು ಜಿಯೋನಿಸ್ಟರ ವಿರುದ್ಧದ ಅವರ ಗಟ್ಟಿಯಾದ ಧ್ವನಿ ಮತ್ತು ದಿಟ್ಟತನದ ಹೋರಾಟ ನಿಜಕ್ಕೂ ಮೆಚ್ಚುವಂಥದ್ದೇ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.